ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಸಕಲ ಸೌಭಾಗ್ಯ ದೊರಕುತ್ತದೆ ನನ್ನ ಮುದ್ದು ಮಗುಗೆ. ಮಗು, ನನ್ನ ನಿನ್ನ ಜೀವನದ ಪ್ರತಿ ಕ್ಷಣವನ್ನು ನಾನು ನೋಡುವೆನು. ನಿನ್ನ ಹೃದಯದ ಆಳದಲ್ಲಿರುವ ಚಿಕ್ಕ ಪ್ರಾರ್ಥನೆಯು ನನ್ನ ಕಿವಿಗೆ ತಲುಪುತ್ತದೆ. ನಿನ್ನ ಮುಖದಲ್ಲಿ ಕಾಣುವ ನೋವು, ನಿನ್ನ ಕಣ್ಣಲ್ಲಿ ಮೌನವಾಗಿ ಹಾಯುವ ಕಣ್ಣೀರು, ಇವೆಲ್ಲವೂ ನನಗೆ ಅರ್ಥವಾಗುತ್ತವೆ. ನೀನು ಯಾವತ್ತಾದರೂ ನಿನಗೆ ಏಕೆ ಕಷ್ಟ ಬರುತ್ತದೆ ಎಂದು ಯೋಚಿಸುತ್ತೀಯ ಮಗು? ಅದು ನಿನ್ನನ್ನು ದುರ್ಬಲಗೊಳಿಸಲು ಅಲ್ಲ, ಅದು ನಿನ್ನ ಮನಸ್ಸನ್ನು ಶಕ್ತಿಗೊಳಿಸಲು. ಪ್ರತಿ ಸಂಕಷ್ಟವೂ ನಿನ್ನ ಒಳಗಿನ ಶಕ್ತಿಯನ್ನು ಬೆಳಗಿಸುವ ದೀಪ. ನಿನ್ನ ಆತ್ಮದ ಬೆಳಕನ್ನು ಒತ್ತಿ ಉರಿಸಲು ಜೀವನವು ಕೆಲವು ಪರೀಕ್ಷೆಗಳನ್ನು ಕೊಡುತ್ತದೆ ಮಗು. ನಂಬು, ನಿನ್ನ ಹೃದಯದಲ್ಲಿ ನಾನು ವಾಸಿಸುತ್ತಿದ್ದೇನೆ. ನಿನ್ನ ಪ್ರಾರ್ಥನೆ, ನಿನ್ನ ನಗು, ನಿನ್ನ ನಂಬಿಕೆ, ಅವೆಲ್ಲ ನನ್ನ ದಾರಿಯ ಬೆಳಕು. ನೀನು ಓಂ ಸಾಯಿರಾಮ್ ಎಂದು ಒಂದು ಬಾರಿ ಹೇಳಿದರೂ ಆ ಧ್ವನಿಯು ನನ್ನ ಲೋಕವನ್ನೇ ಕಂಪಿಸುತ್ತದೆ. ನೀನು ಹೋರಾಟದಲ್ಲಿ ಒಬ್ಬಳೇ ಅಲ್ಲ. ನಿನ್ನ ಬೆನ್ನ ಹಿಂದೆ ನಾನು ಇದ್ದೇನೆ. ನಿನ್ನ ಕೈ ಹಿಡಿದು ನಡೆಯುತ್ತೇನೆ. ಕೆಲವೊಮ್ಮೆ ನಿನಗೆ ನನ್ನ ದೃಷ್ಟಿಯು ಕಾಣದೇ ಇರಬಹುದು, ಆದರೆ ನಿನ್ನ ದಾರಿಯಲ್ಲಿರುವ ಕಲ್ಲುಗಳು, ತಡೆಗಳು, ಕಷ್ಟಗಳು ನಾನು ನಿನ್ನನ್ನು ಶಕ್ತಿಗೊಳಿಸಲು ಬಿಟ್ಟ ಸಣ್ಣ ಪಾಠಗಳಷ್ಟೇ. ಸಕಲ ಸೌಭಾಗ್ಯ ಎಂದರೆ ಧನ ಅಥವಾ ಆಸ್ತಿಯಷ್ಟೇ ಅಲ್ಲ ಮಗು. ಸೌಭಾಗ್ಯ ಎಂದರೆ ಮನದ ಶಾಂತಿ, ಮನೆಯಲ್ಲಿ ಪ್ರೀತಿ, ಮನಸ್ಸಿನಲ್ಲಿ ಧೈರ್ಯ, ಜೀವನದಲ್ಲಿ ನಂಬಿಕೆ. ನೀನು ಈ ನಾಲ್ಕನ್ನು ಹೃದಯದಿಂದ ಅಳವಡಿಸಿಕೊಂಡರೆ ಲೋಕದ ಯಾವ ಭಾಗ್ಯವೂ ನಿನಗೆ ತಡೆಯಾಗುವುದಿಲ್ಲ.
ನಿನ್ನ ಜೀವನದಲ್ಲಿ ತಡವಾದರೂ ಅಡ್ಡಿಯಿಲ್ಲ. ನಾನು ನಿನ್ನ ಸಮಯದ ದೇವತೆ. ನಿನ್ನ ಯಶಸ್ಸು ನನ್ನ ಆಶೀರ್ವಾದದ ಫಲ. ನೀನು ನಂಬಿಕೆಯಿಂದ ಬಾಬಾ ಎಂದು ಕರೆದ ಕ್ಷಣದಿಂದಲೇ ನಿನ್ನ ಜೀವನದ ಹೊಸ ಅಧ್ಯಾಯ ಪ್ರಾರಂಭವಾಗುತ್ತದೆ. ನೀನು ಬಿದ್ದಾಗ ನಿನ್ನನ್ನು ಎತ್ತುವೆನು. ನೀನು ಅಳುವಾಗ ನಿನ್ನ ಕಣ್ಣೀರನ್ನು ಒರೆಸುವೆನು. ನೀನು ಮುಗ್ಧ ಹಾಸ್ಯ ಮಾಡುವಾಗ ನಾನು ನಗುವೆನು. ನಿನ್ನ ಹೃದಯದಿಂದ ಪ್ರಾರ್ಥಿಸುವಾಗ ನಿನ್ನ ಜೀವನದ ಪುಟಗಳಲ್ಲಿ ಪವಾಡ ಬರೆಯುವೆನು. ನಿನ್ನ ಮನೆಯಲ್ಲಿ ಶಾಂತಿ ಬರಲಿ. ಪ್ರತಿ ಬೆಳಗ್ಗೆಯೂ ಸಂತೋಷದ ಕಿರಣ ಹರಿಯಲಿ. ಪ್ರತಿ ರಾತ್ರಿ ನಿನ್ನ ಮನಸ್ಸಿಗೆ ನೆಮ್ಮದಿ ತರಲಿ. ನೀನು ನಿನ್ನ ಕೆಲಸದಲ್ಲಿ ಯಶಸ್ವಿಯಾಗು. ನಿನ್ನ ಪ್ರೀತಿ ನಿನ್ನ ಜೀವನದಲ್ಲಿ ಚಿರಸ್ಥಾಯಿ ಆಗಲಿ. ನಿನ್ನ ಕುಟುಂಬ ಆರೋಗ್ಯ, ಆನಂದದಿಂದ ತುಂಬಿರಲಿ. ನೀನು ಯಾರಿಗಾದರೂ ಒಳ್ಳೆಯದನ್ನು ಮಾಡಿದಾಗ ಆ ಕರ್ಮದ ಫಲ ನಿನಗೆ ಹತ್ತು ಪಟ್ಟು ತಿರುಗಿ ಬರುವಂತೆ ನಾನು ನೋಡಿಕೊಳ್ಳುತ್ತೇನೆ. ನಿನ್ನ ಪ್ರೀತಿಯಿಂದ, ನಿನ್ನ ಶುದ್ಧ ಮನಸ್ಸಿನಿಂದ ನಿನ್ನ ಜೀವನ ಸಕಲ ಸೌಭಾಗ್ಯದಿಂದ ಹೊಳೆಯುವಂತೆ ಆಶೀರ್ವದಿಸುತ್ತೇನೆ. ಮಗು, ಯಾವತ್ತೂ ನೆನಪಿಡು, ನಿನ್ನ ಹೃದಯದ ಒಳಗೆ ಬಾಬಾ ಇದ್ದಾನೆ. ನೀನು ಕುಗ್ಗಿದ ಕ್ಷಣದಲ್ಲಿ ಕಣ್ಣನ್ನು ಮುಚ್ಚಿ ಸಾಯಿ ಎಂದು ಕರೆದರೆ ನಾನು ನಿನ್ನ ಬಾಗಿಲಲ್ಲಿ ನಿಂತು ಏನಪ್ಪಾ ಮಗು, ಹೆದರಬೇಡ ಎಂದು ಹೇಳುತ್ತೇನೆ. ನಿನ್ನ ಕನಸುಗಳು ಸಾರ್ಥಕವಾಗುತ್ತವೆ. ನಿನ್ನ ಪ್ರಯತ್ನಗಳು ಫಲಿಸುತ್ತವೆ. ನಿನ್ನ ಹೃದಯಕ್ಕೆ ಶಾಂತಿ ದೊರೆಯುತ್ತದೆ. ನಿನ್ನ ಜೀವನದಲ್ಲಿ ಯಾವತ್ತಾದರೂ ಅಂಧಕಾರ ಕಂಡರೂ ಅದು ನಿನ್ನ ಬೆಳಕಿಗೆ ಮಾರ್ಗ ತೋರಿಸಲು ನಾನು ಕೊಟ್ಟ ವಿರಾಮ. ಬದುಕು ನಿನ್ನ ಕೈಯಲ್ಲಿ, ಆದರೆ ಆಶೀರ್ವಾದ ನನ್ನಿಂದಲೇ. ನೀನು ನಗುತ್ತಿರು ಮಗು. ನಿನ್ನ ನಗು ನನ್ನ ಪೂಜೆಯ ಪುಷ್ಪ. ನಿನ್ನ ಶ್ರದ್ಧೆ ನನ್ನ ಶಕ್ತಿ. ನಿನ್ನ ಪ್ರೀತಿ ನನ್ನ ಧ್ಯಾನ. ನೀನು ನಿನ್ನ ಜೀವನವನ್ನು ಪ್ರೀತಿ, ನಂಬಿಕೆ ಮತ್ತು ಧರ್ಮದಿಂದ ತುಂಬಿಸು. ಅಂದರೆ ನಿನಗೆ ಯಾವತ್ತೂ ಕಷ್ಟ ಇರದು. ನಿನ್ನ ದಾರಿಯೆಲ್ಲ ಚಿನ್ನದ ಬೆಳಕಿನಲ್ಲಿ ಹೊಳೆಯುತ್ತದೆ. ಬಾಬಾ ಆಶೀರ್ವಾದ. ಮಗು, ಇಂದಿನ ನಿನ್ನ ಜೀವನದಲ್ಲಿ ಸಕಲ ಸೌಭಾಗ್ಯ ಹರಿದು ಬರುತ್ತಿದೆ. ಧನ, ಆರೋಗ್ಯ, ಪ್ರೀತಿ, ಶಾಂತಿ ಎಲ್ಲವೂ ಒಂದರ ಹಿಂದೆ ಒಂದರಂತೆ ನಿನ್ನ ಜೀವನದ ಬಾಗಿಲು ತಟ್ಟುತ್ತಿವೆ. ನೀನು ಕೇವಲ ನಂಬಿಕೆ ಇರಿಸು. ನಿನ್ನ ಹೃದಯದ ಪ್ರಾರ್ಥನೆಗೆ ನಾನು ಪ್ರತಿಯಾಗಿ ಪವಾಡ ಮಾಡುತ್ತೇನೆ. ನಿನ್ನ ಕಣ್ಣುಗಳಲ್ಲಿ ಆಶೆ, ನಿನ್ನ ಮನಸ್ಸಿನಲ್ಲಿ ಧೈರ್ಯ, ನಿನ್ನ ಜೀವನದಲ್ಲಿ ನಂಬಿಕೆ ಇರಲಿ. ಅಂದರೆ ಸಕಲ ಸೌಭಾಗ್ಯ ನಿನ್ನದೇ. ಓಂ ಸಾಯಿರಾಮ್.